ನಾನಿವತ್ತು ಏಡಿಯ ಸುಕ್ಕ ಮಾಡುತ್ತೇನೆ. ಅದಕ್ಕಾಗಿ ಏಡಿಗಳನ್ನು ಚೆನ್ನಾಗಿ ಮ್ಯಾರಿನ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಉಪ್ಪು, ಅರಿಶಿನ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಈಗ ಇದಕ್ಕೆ ಎರಡು ಟೊಮೆಟೊ, ಸ್ವಲ್ಪ ಕಾಯಿ ತುರಿ, ಎರಡು ಈರುಳ್ಳಿ ಹೆಚ್ಚಿಟ್ಟಿದ್ದೇನೆ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೆಗೆದುಕೊಂಡಿದ್ದೇನೆ ಮತ್ತು ಬೆಳ್ಳುಳ್ಳಿ ಐದಾರು ಎಸಳು, ಸಣ್ಣ ಶುಂಠಿ ತುಂಡು ಶುಂಠಿ ತುಂಡು, ಸ್ವಲ್ಪ ಚಕ್ಕೆ, ಎರಡು ಲವಂಗ, ಸ್ವಲ್ಪ ಅರಿಶಿನ, ಹವೀಜ ಕಾಳು ಸ್ವಲ್ಪ, ಒಂದು ಏಳು ಎಂಟು ಕರಿಮೆಣಸು, ಸ್ವಲ್ಪ ಜೀರಿಗೆ, ಇವಿಷ್ಟನ್ನು ತೆಗೆದುಕೊಂಡಿದ್ದೇನೆ. ಈಗ ಇದಕ್ಕೆ ಮಸಾಲೆಯನ್ನು ಅರೆದುಕೊಳ್ಳೋಣ. ಈಗ ಇದು ಮಸಾಲೆ ಅರೆದು ಆಗಿದೆ. ಏಡಿಯ ಸುಕ್ಕಾಗೆ ಹಾಕೋಣ. ಈಗ ಇದಕ್ಕೆ ಎಣ್ಣೆಯನ್ನು ಹಾಕಿಕೊಂಡು ಸ್ವಲ್ಪ ಈರುಳ್ಳಿಯನ್ನು ಹುರಿದುಕೊಳ್ಳೋಣ.
ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಈ ಏಡಿಯನ್ನು ಹಾಕಿಕೊಳ್ಳೋಣ. ಇದು ಈಗಾಗಲೇ ನೀರು ಬಿಟ್ಟಿದೆ ಸ್ವಲ್ಪ, ಮತ್ತು ನೀರು ಹಾಕುವುದು ಬೇಡ. ಈಗ ಇದಕ್ಕೆ ಮಸಾಲೆಯನ್ನು ಹಾಕಿಕೊಳ್ಳೋಣ. ರುಬ್ಬಿಟ್ಟ ಮಸಾಲೆ. ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ಇದಕ್ಕೆ ಉಪ್ಪು ಹಾಕಬೇಕು. ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಳೋಣ. ಮತ್ತೆ ಬೇಕಾದರೆ ಆಮೇಲೆ ಸೇರಿಸಿಕೊಳ್ಳಬಹುದು. ಈಗ ಇದನ್ನು ಮುಚ್ಚಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಕೊಬ್ಬರಿ ತುರಿಯನ್ನು ಹಾಕೋಣ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ರುಚಿಯಾದ ಏಡಿಯ ಸುಕ್ಕ ರೆಡಿಯಾಗಿದೆ. ಇದನ್ನು ಚಪಾತಿಯ ಜೊತೆಗೆ, ರೊಟ್ಟಿಯ ಜೊತೆಗೆ, ಅನ್ನದ ಜೊತೆಗೆ ಸವಿಯಬಹುದು. ಬಹು ರುಚಿಯಾಗಿರುತ್ತದೆ.